ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈ ಜಗತ್ತಿನಲ್ಲಿ ಹಲವಾರು ನಿಗೂಢ ಸ್ಥಳಗಳಿವೆ. ಆ ನಿಗೂಢ ಸ್ಥಳಗಳು ನೋಡುವುದಕ್ಕೆ ವಿಶೇಷವಾಗಿರುವುದಷ್ಟೇ ಅಲ್ಲದೆ ಆ ಪ್ರದೇಶಗಳಲ್ಲಿ ಕೆಲವು ಅತೀಂದ್ರಿಯ ಶಕ್ತಿಗಳು ಅಡಕವಾಗಿರುತ್ತವೆ. ಅಂತಹ ಪ್ರದೇಶಗಳ ವಿಸ್ಮಯವನ್ನು ಭೇದಿಸಲು ಆಧುನಿಕ ವಿಜ್ಞಾನಕ್ಕೂ ಮತ್ತು ವಿಜ್ಞಾನಿಗಳಿಗೂ ಸಹ ಸಾಧ್ಯವಾಗಿರುವುದಿಲ್ಲ. ಇಂದು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಅಮೆರಿಕಾದ ನಾಸಾ ವಿಜ್ಞಾನಿಗಳಿಗೂ ಸಹ ಅಚ್ಚರಿಯನ್ನು ಉಂಟು ಮಾಡಿರುವಂತಹ ಶಕ್ತಿ ದೇವತೆಯ ನೆಲೆಯೊಂದರ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುತ್ತಲಿದ್ದೇವೆ. ಈ ಸ್ಥಳ ಪ್ರಪಂಚದಲ್ಲಿ ಅತ್ಯದ್ಭುತವಾದ ಮೂರು ಸ್ಥಳಗಳಲ್ಲಿ ಒಂದಾಗಿದೆ. ಏಕೆಂದರೆ ಈ ಸ್ಥಳಕ್ಕೆ ಅಸಾಧಾರಣವಾದ ಚುಂಬಕ ಶಕ್ತಿ ಇದೆ. ಈ ಸ್ಥಳಕ್ಕೆ ಭೇಟಿಯನ್ನು ನೀಡಿದಾಗ ವಿಶೇಷವಾದ ಶಕ್ತಿಯೊಂದು ಮೈಯಲ್ಲಿ ಸಂಚಲನವಾದ ಅನುಭವ ಆಗುತ್ತದೆ. ಸ್ವಾಮಿ ವಿವೇಕಾನಂದರು ಸಹ ಆಧ್ಯಾತ್ಮಿಕ ಸೆಳೆತಕ್ಕೆ ಒಳಗಾಗಿದ್ದು ಇದೇ ಜಾಗದಲ್ಲಿ. ಈ ಜಾಗೃತ ಶಕ್ತಿ ದೇವಸ್ಥಾನವೇ ಕಸರ್ ದೇವಿ ಮಂದಿರ. ದೇವಭೂಮಿ ಎಂದೇ ಕರೆಯಲ್ಪಡುವ ಉತ್ತರಾಖಂಡದ ಅಲ್ಮೋರಾದಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿರುವ ಕುಮಾವೋ ಎಂಬ ಗ್ರಾಮದಲ್ಲಿ ಬೆಟ್ಟವೊಂದರ ಮೇಲೆ ನೆಲೆಸಿದೆ ಕಸರ್ ದೇವಿ ಮಂದಿರ. ಕಸರ್ ದೇವಿ ದುರ್ಗಾಮಾತೆಯ ಅವತಾರ. ಕಸರ್ ದೇವಿ ನೆಲೆ ನಿಂತಿರುವುದು ಈ ದೊಡ್ಡ ಬೆಟ್ಟದಲ್ಲಿರುವ ಸಿಂಹದ ಬಾಯಿಯಂತಿರುವ ಪುಟ್ಟ ನೈಸರ್ಗಿಕ ಗುಹೆಯಲ್ಲಿ. ಈ ಬೆಟ್ಟವು ಸಮುದ್ರ ಮಟ್ಟದಿಂದ 2116 ಮೀಟರ್ ಎತ್ತರದಲ್ಲಿದೆ. ದೇವಾಲಯವು ಎಲ್ಲ ಕಡೆಗಳಿಂದಲೂ ಎತ್ತರವಾದ ದೇವದಾರು ಮರಗಳಿಂದ ಆವೃತವಾಗಿದೆ. ದೇವಾಲಯದ ಸುತ್ತಲೂ ಪ್ರಕೃತಿಯ ಅದ್ಭುತ ಸೌಂದರ್ಯ ರಾಶಿ ಇದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಶುಂಭ ನಿಶುಂಭರ ವಧಿಸಿದ ನಂತರ ಜಗನ್ಮಾತೆ ದುರ್ಗಾದೇವಿ ಈ ಸ್ಥಳಕ್ಕೆ ಬಂದು ವಿಶ್ರಾಂತಿಯನ್ನು ಪಡೆದುಕೊಂಡರಂತೆ. ಇಲ್ಲಿ ಬರುವ ಭಕ್ತಾದಿಗಳು ಯಾವುದೇ ತೊಂದರೆ ಇಲ್ಲದೆ ನೂರಾರು ಮೆಟ್ಟಿಲುಗಳನ್ನು ಏರುತ್ತಾರೆ. ಆದರೆ ಇಲ್ಲಿ ಭಕ್ತಾದಿಗಳಿಗೆ ಬೆಟ್ಟವನ್ನು ಏರುವಾಗ ಯಾವುದೇ ರೀತಿಯ ಸುಸ್ತು ಉಂಟಾಗುವುದಿಲ್ಲ. ದೇವಾಲಯದ ಸಮೀಪ ಅವರು ಆಗಮಿಸಿದ ತಕ್ಷಣವೇ ಗಾಳಿಯಲ್ಲಿ ತೇಲುತ್ತಿರುವ ಅನುಭವ ಉಂಟಾಗುತ್ತದೆ. ಮನಸ್ಸಿಗೆ ಅಗಾಧವಾದ ಶಾಂತಿ ಹಾಗೂ ಆನಂದ ಲಭಿಸುತ್ತದೆ. ಇಂತಹ ಅನುಭವ ಉಂಟಾಗಲು ಮುಖ್ಯ ಕಾರಣ ದೇವಾಲಯವನ್ನು ಸುತ್ತುವರೆದಿರುವ ಆಯಸ್ಕಾಂತೀಯ ಶಕ್ತಿ. ಕಸರ್ ದೇವಿ ದೇವಾಲಯದ ಸುತ್ತಲಿನ ಪ್ರದೇಶ ಅಗಾಧವಾದ ಭೂಕಾಂತೀಯ ಕ್ಷೇತ್ರವನ್ನು ಹೊಂದಿದೆ. ದೇಗುಲ ನೆಲೆಸಿರುವ ಬೆಟ್ಟದಿಂದ ಅತ್ಯಂತ ಪ್ರಬಲವಾದ ಅಯಸ್ಕಾಂತೀಯ ಕಿರಣಗಳು ಹೊರಹೊಮ್ಮುತ್ತಿರುತ್ತವೆ.
ಇದಕ್ಕೆ ಕಾರಣ ಈ ದೇವಸ್ಥಾನವು ವ್ಯಾನ್ ಅಲೆನ್ ಬೆಲ್ಟ್ ಕೆಳಗೆ ಬರುತ್ತದೆ. ಈ ಭೂಮಿಯ ಮೇಲೆ ಸೂರ್ಯನ ಸೌರ ಗಾಳಿಯಿಂದ ಸೃಷ್ಟಿಯಾಗಿರುವ ವ್ಯಾನ್ ಅಲೆನ್ ಬೆಲ್ಟ್ ವಲಯವಿದೆ. ಈ ವಲಯ ಹಾದು ಹೋಗುವ ಭೂಪ್ರದೇಶದಲ್ಲಿ ಕಾಂತೀಯ ಶಕ್ತಿ ಹೆಚ್ಚಾಗಿರುತ್ತದೆ. ನಾಸಾದವರ ಪ್ರಕಾರ ವ್ಯಾನ್ ಅಲೆನ್ ಬೆಲ್ಟ್ನ ಪ್ರಭಾವಕ್ಕೆ ಒಳಪಟ್ಟಿರುವ ಅಥವಾ ಭೂಕಾಂತೀಯ ಕ್ಷೇತ್ರವನ್ನು ಹೆಚ್ಚಾಗಿ ಹೊಂದಿರುವ ಮೂರು ಸ್ಥಳಗಳು ಈ ಪ್ರಪಂಚದಲ್ಲಿವೆ. ಮೊದಲನೆಯ ಸ್ಥಳ ಕಸರ್ ದೇವಿ ದೇವಸ್ಥಾನ ಸ್ಥಿತವಿರುವ ಉತ್ತರಾಖಂಡ ರಾಜ್ಯದ ಕುಮಾವೋ ಗ್ರಾಮ. ಇನ್ನೆರಡು ಸ್ಥಳಗಳೆಂದರೆ ಬ್ರಿಟನ್ನ ಜಗತ್ಪ್ರಸಿದ್ಧ ಪ್ರವಾಸಿ ತಾಣವಾದ ಸ್ಟೋನ್ಹೆಂಜ್ ಹಾಗೂ ಪೆರುವಿನ ಮಚುಪಿಚು. ಕಸರ್ ದೇವಿ ಮಂದಿರದಲ್ಲಿ ಅಗಾಧ ಭೂಕಾಂತೀಯತೆಯಿಂದಾಗಿ ಶಕ್ತಿಯ ಕಣಗಳು ಹೆಚ್ಚಾಗಿರುವುದರಿಂದ ಇಲ್ಲಿ ಮನಸ್ಸಿಗೆ ವಿಶೇಷವಾದ ಅನುಭೂತಿ ದೊರೆಯುತ್ತದೆ. ಈ ಮಂದಿರವಿರುವ ಸ್ಥಳದಲ್ಲಿ ಹೊಸ ಧನಾತ್ಮಕ ವಿಕಿರಣಗಳನ್ನು ಅನುಭವಿಸಬಹುದು. ಕಸರ್ ದೇವಿ ಮಂದಿರದ ಅಗಾಧ ಶಕ್ತಿಯಿಂದ ದೊಡ್ಡ ವಿಜ್ಞಾನಿಗಳೂ ಸಹ ಆಶ್ಚರ್ಯವನ್ನು ವ್ಯಕ್ತಪಡಿಸುತ್ತಾರೆ. ಮನಸ್ಸಿಗೆ ಅವರ್ಣನೀಯ ಶಾಂತಿ, ಸಮಾಧಾನ ಇಲ್ಲಿ ದೊರೆಯುವುದರಲ್ಲಿ ಸಂಶಯವಿಲ್ಲ ಎಂದು ವಿಜ್ಞಾನಿಗಳೇ ತಿಳಿಸಿದ್ದಾರೆ. ಸ್ವಾಮಿ ವಿವೇಕಾನಂದರು ಸಹ ಈ ಕಸರ್ ದೇವಿ ದೇಗುಲಕ್ಕೆ ತೆರಳಿ ಧ್ಯಾನಮಗ್ನರಾಗುತ್ತಿದ್ದರಂತೆ. ಸ್ವಾಮಿ ವಿವೇಕಾನಂದರು ಶಾಶ್ವತವಾಗಿ ಸಮಾಧಿ ಸ್ಥಿತಿಗೆ ಹೋಗಿಬಿಡುತ್ತಿದ್ದರಂತೆ. ಆಗ ಅವರ ಗುರುಗಳಾದ ರಾಮಕೃಷ್ಣ ಪರಮಹಂಸರು ಅವರನ್ನು ಎಚ್ಚರಿಸಿ ಜಾಗೃತ ಸ್ಥಿತಿಗೆ ಕರೆತರುತ್ತಿದ್ದರಂತೆ. ರವೀಂದ್ರನಾಥ ಠಾಗೂರ್ರವರು, ಲೇಖಕ ಡಿ.ಎಚ್. ಲಾರೆನ್ಸ್, ಜಗತ್ಪ್ರಸಿದ್ಧ ಸಂಗೀತಕಾರರಾದ ಬಾಬ್ ಡಿಲನ್, ದಲೈ ಲಾಮಾರವರು ಸೇರಿದಂತೆ ಹಲವಾರು ಮಹನೀಯರು ಈ ಕಸರ್ ದೇವಿ ಬೆಟ್ಟಕ್ಕೆ ಭೇಟಿ ನೀಡಿ ಈ ಸುಂದರ ಸ್ಥಳದಲ್ಲಿ ಧ್ಯಾನವನ್ನು ಮಾಡಿದ್ದರು. ಅಲ್ಮೋರಾದಿಂದ ಕಸರ್ ದೇವಿ ದೇವಸ್ಥಾನಕ್ಕೆ ತಲುಪಲು ಬಸ್ಗಳು ಸೇರಿದಂತೆ ಖಾಸಗಿ ವಾಹನಗಳು ದೊರೆಯುತ್ತವೆ. ವೈಜ್ಞಾನಿಕವಾಗಿ ಹಾಗೂ ಧಾರ್ಮಿಕವಾಗಿ ವಿಸ್ಮಯವನ್ನು ಮೂಡಿಸುವಂತಹ ವಿಶೇಷ ಧಾರ್ಮಿಕ ಕ್ಷೇತ್ರ ಕಸರ್ ದೇವಿ ಮಂದಿರದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.